ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಆ್ಯಂಡ್ ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ಬ್ಲಾಗ್ ಬಂದು Sothehanuman ಟೆಂಪಲ್ಲು ವಿಸಿಟ್ ಮಾಡಿದ್ವಿ. ಸೊ ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ತುಂಬಾ ರಶ್ ಇತ್ತು ಅಂತ ಹೇಳಿಬಿಟ್ಟು ಮಹಾಕುಂಭಮೇಳ ಆಗಿ ಆಲ್ಮೋಸ್ಟ್ ಒಂದು 4-5 ಮಂತ್ಸ್ ಆಗ್ತಾ ಬರ್ತಾ ಇದೆ ಇನ್ನೇನು. ಸೊ ಆದರೂ ಕೂಡ ತುಂಬ ಜನ ನೆನಪಿಟ್ಕೊಂಡು ಇನ್ನೂ ಮೆಸೇಜ್ ಮಾಡ್ತೀರಾ, ಎಲ್ರಿಗೂ ಕೂಡ thank you so much. And ಇವತ್ತಿನ ಒಂದು ಬ್ಲಾಗಲ್ಲಿ ಮಹಾಕುಂಭಮೇಳದಲ್ಲಿ ಸೊ ಜನಗಳು ಇನ್ನೂ ಎಷ್ಟು ಜನ ಬರ್ತಾ ಇದ್ದಾರೆ ಆ್ಯಂಡ್ ಇವತ್ತು ಏನಿದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಈಗಷ್ಟೇ ಮಾಡಿರುವಂತಹ ವಿಡಿಯೋ. ಇಷ್ಟು ದಿನ ಸ್ವಲ್ಪ ನಾನು ಹೋಗಿ ಬರ್ತಾನೆ ಇದ್ದೆ, ಬಟ್ ತುಂಬ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಇನ್ನೂ ಕೂಡ. ನಿಮಗೆ ಈಗಲೂ ಬಂದರೂ ಕೂಡ ದೇವಸ್ಥಾನ ನೋಡುವಂಥ ಅವಕಾಶ ಇದೆ, ನಿಮಗೆ ವೆಹಿಕಲ್ಸ್ ಒಳಗಡೆನೇ ಹೋಗುವಂಥ ಅವಕಾಶ ಕೂಡ ಇದೆ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ಇವಾಗ ಒಂದು ದಿನಕ್ಕೆ ನಾನು ಅಂದ್ಕೊಂಡಂಗೆ ಒಂದು 5,000ನಾದರೂ ಜನ ಬಂದೇ ಬರ್ತಾರೆ. ಈಗಲೂ ಕೂಡ ಇಲ್ಲಿ ಏನು ಮಹಾಕುಂಭಮೇಳ ಆಗಿತ್ತು, ಸೊ ಆ ಟೈಮಲ್ಲಿ ಯಾರ್ಯಾರು ಬರೋದಕ್ಕಾಗಲಿಲ್ಲ, ಸೊ ಅವರೆಲ್ಲ ಈ ಟೈಮಲ್ಲಿ ಬರ್ತಾ ಇದ್ದಾರೆ. ಆ್ಯಂಡ್ ಟೂರಿಸಮಿಂದನೂ ಕೂಡ ತುಂಬ ಜನ ಬಂದೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಮಹಾಕುಂಭಮೇಳ ಆದಮೇಲೆ ಕೆಲವೊಂದು ಸಂಸ್ಥೆಗಳು ಅಂದರೆ ಏನು ಟ್ರಸ್ಟ್ಗಳು ಅಂತ ಏನು ಹೇಳ್ತೀವಿ, ಸೊ ಆ ಒಂದು ಟ್ರಸ್ಟ್ಗಳು ಈಗಲೂ ಕೂಡ ಕೆಲವೊಂದು ಇದೆ, ಅಂದರೆ ಬೆರಳೆಣಿಕೆಯಷ್ಟಿದೆ ಅಂತ ಹೇಳ್ಬೋದು. ಅದರ್ವೈಸ್ ಇನ್ನೆಲ್ಲ ಸಂಪೂರ್ಣವಾಗಿ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಸೇತುವೆಗಳು ಮತ್ತು ಏನು ಬ್ರಿಡ್ಜ್ಗಳು ಹಾಕಿದ್ರು ಅದನ್ನೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಈಗ ತೆರವುಗೊಳಿಸಲಾಗಿದೆ ಅಂತ ಹೇಳ್ಬೋದು. ಆ್ಯಂಡು ನಿನ್ನೆ ಇದು ಫಸ್ಟು ಮಳೆ ಆಗಿತ್ತು ಇಲ್ಲಿ, ಹಾಗಾಗಿ ಹೇಗಿದೆ ಅಂತ ಹೇಳಿಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ನಾವು ಕೂಡ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ವೆಹಿಕಲ್ಸ್ ಇರ್ಬೋದು ಅಥವಾ ಜನಗಳು ಇರ್ಬೋದು, ನಿಮಗೆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಈಗಲೂ ಕೂಡ ಅಷ್ಟೇ ರಶ್ ಇದೆ. ನಾವು ಏನು ಸೋತೆ Hanuman ಟೆಂಪಲ್ನ ನಿಮಗೆ ಈಗ ತೋರಿಸ್ತೀನಿ, ಅಲ್ಲಂತೂ ತುಂಬಾ ರಶ್ ಇದೆ ಅಂತ ಹೇಳ್ಬೋದು. ಬೆಳಗ್ಗೆ 5 ಗಂಟೆಯಿಂದ ಸಂಜೆ 2 ಗಂಟೆವರೆಗೂ ಮಾತ್ರ ಓಪನ್ ಇರುತ್ತೆ. ಸೊ ನೀವು ಈ ಟೈಮಲ್ಲಿ ಬಂದರೆ ಮಾತ್ರ ನೋಡೋದಕ್ಕೆ ಸಾಧ್ಯ. ಅಕಸ್ಮಾತ್ ಏನಾದರೂ ತುಂಬ ರಶ್ ಆಯಿತು ಅಂತ ಹೇಳಿದರೆ ಟೆಂಪಲ್ನ ಕ್ಲೋಸ್ ಮಾಡ್ತಾರೆ. ಸ್ಯಾಟರ್ಡೆ ಸಂಡೇ ಅನ್ನೋದಕ್ಕಿಂತ ನೀವು ವೀಕ್ ಡೇಸಲ್ಲಿ ಬನ್ನಿ. ಆಲ್ಮೋಸ್ಟ್ ವೀಕ್ ಡೇಸಲ್ಲಿ ಖಂಡಿತ ಇದು ಓಪನ್ ಇರುತ್ತೆ. ಸ್ಯಾಟರ್ಡೆ ಸಂಡೇ ತುಂಬಾ ರಶ್ ಇರುತ್ತೆ ಅಂತ ಹೇಳ್ತೀನಿ. ಹಾಗೆ ಮಹಾಕುಂಭಮೇಳ ಸಂದರ್ಭದಲ್ಲಿ ಯಾರೆಲ್ಲ ಹನುಮಾನ್ಜಿ ನೋಡೋದಕ್ಕಾಗಿಲ್ಲ, ಸೊ ಈ ಟೈಮಲ್ಲಿ ನೀವು ಈ ಒಂದು ಹನುಮಾನ್ನ ನೋಡ್ಬೋದು. ಬಟ್ ಇವತ್ತು ಕೂಡ ತುಂಬಾ ರಶ್ ಇತ್ತು. ಆ್ಯಂಡ್ ವೆಹಿಕಲ್ಸ್ನಲ್ಲಿ ನೋಡ್ತಾ ಇರ್ಬೋದು ನೀವು, ಡೈರೆಕ್ಟಾಗಿ ನೀವು ಎಲ್ಲಿ ರೈಲ್ವೆ ಸ್ಟೇಷನ್ ಅಥವಾ ನೀವು ಓನ್ ವೆಹಿಕಲ್ಸಲ್ಲಿ ಬಂದರೂ ಕೂಡ ನಿಮಗೆ ಟೆಂಪಲ್ ಹತ್ರನೇ ಬಿಡ್ತಾರೆ. ಆ್ಯಂಡ್ ಟೆಂಪಲ್ವರೆಗೂ ಕೂಡ ನಿಮಗೆ ನೋಡೋವಂಥ ಅವಕಾಶ ಇದೆ. ಆ್ಯಂಡ್ ನಾಗವಾಸುಕಿ ಇದೆ, ಪಾತಾಳ್ಪುರಿ ಟೆಂಪಲ್ ಇದೆ, ನೋಡೋವಂಥದ್ದು ತುಂಬಾ ಇದೆ. ಬಟ್ ಸ್ವಲ್ಪ ಸಮಯ ತೊಗೊಂಡು ಬಂದು ನೀವು ಇಲ್ಲಿ ಸ್ಟೇ ಆಗಿ ನೋಡ್ಬೋದು ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿ ನಿಮಗೆ ಸ್ಟೇ ಆಗೋದಕ್ಕೂ ಕೂಡ ಕೆಲವೊಂದೊಂದು ಟ್ರಸ್ಟ್ ಅವರು ಅವಕಾಶ ಕೊಟ್ಟಿದ್ದಾರೆ. ಆ್ಯಂಡ್ ಈಗಲೂ ಕೂಡ ಅಲ್ಲಿ ಅಂದರೆ ಒಂದೊಂದು ಸಮಿತಿ ಕಡೆಯಿಂದ ಈಗಲೂ ಕೂಡ ಅನ್ನದಾನ ಮಾಡ್ತಾ ಇದ್ದಾರೆ.
ಈಗ ಟೆಂಪಲ್ ಒಳಗಡೆ ಹೋಗೋಣ ಬನ್ನಿ, ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ಈಗಲೂ ಕೂಡ ನಾನು ಹೇಳ್ದಂಗೆ Hanuman ಟೆಂಪಲ್ ತುಂಬಾ ರಶ್ ಇರುತ್ತೆ. ನೀವು ಬೆಳಗ್ಗೆ 5 ಗಂಟೆಯಿಂದ 2 ಗಂಟೆವರೆಗೂ ಮಾತ್ರ ಓಪನ್ ಇರುತ್ತೆ. ಸಂಜೆ 4 ಗಂಟೆಯಿಂದ 7 ಗಂಟೆವರೆಗೂ ಮತ್ತೆ ಓಪನ್ ಮಾಡಿರ್ತಾರೆ. ಅಂದರೆ ಅದು ಕಂಪಲ್ಸರಿ ಏನಿರೋದಿಲ್ಲ, ಬಟ್ ತುಂಬ ರಶ್ ಇತ್ತು ಅಂದ ಕಾರಣಕ್ಕೆ ಮಾತ್ರ ಆಗ ಓಪನ್ ಮಾಡಿರ್ತಾರೆ. ಇನ್ನು ಅದರ್ವೈಸ್ 5 ಗಂಟೆಯಿಂದ 2 ಗಂಟೆವರೆಗೂ ಮಾತ್ರ ಓಪನ್ ಇರುತ್ತೆ, ಆಮೇಲೆ ಕ್ಲೋಸ್ ಇರುತ್ತೆ. ನೋಡ್ತಿರ್ಬೋದು. ಸೊ ಇಲ್ಲಿ ನಿಮಗೆ ಪೂಜೆ ಮಾಡೋದಕ್ಕೆ ಹೂವು ಎಲ್ಲ ಸಿಗುತ್ತೆ. ಸೊ ನೀವು ಇಲ್ಲಿಂದ ತೊಗೊಂಡು ಈಗಲೂ ಕೂಡ ಕ್ಯೂನಲ್ಲೇ ಹೋಗಬೇಕು. ಏನು ಧರ್ಮಸ್ಥಳದಲ್ಲಿ ನಾವು ಹೇಗೆ ಲೈನಲ್ಲಿ ಹೋಗ್ತೀವಿ ಹಾಗೆ ಬಳಸ್ಕೊಂಡು ಸುತ್ಕೊಂಡು ಹೋಗಿ ನೀವು ಹನುಮನ್ನ ನೋಡ್ಬೋದು. ನನಗೆ ತೋರಿಸ್ತೀನಿ ನೋಡಿ. ಹಾಗೆ ಇಲ್ಲಿಂದ ಎಂಟ್ರಿ, ನೀವು ಒಳಗಡೆ ಹೋಗೋದಕ್ಕೆ ಇಲ್ಲಿಂದ ಅವಕಾಶ. ಬಟ್ ಇಲ್ಲಿ ತುಂಬ ನೂಕು ನುಗ್ಗಲು ಮಾಡಿದರು ಅಂತ ಹೇಳ್ಬಿಟ್ಟು ಅವರು ಕ್ಲೋಸ್ ಮಾಡಿದರು. ಆಮೇಲೆ ಒಂದು 10 ನಿಮಿಷ ಆದಮೇಲೆ ಮತ್ತೆ ಓಪನ್ ಮಾಡಿದರು. ಮುಂಚೆ ಎಲ್ಲ ಹನುಮಾನ್ಜಿ ಹತ್ರ ನಾವು ಹೋಗೋದಕ್ಕೆ ಒಳಗಡೆ ಬಿಡ್ತಾಯಿದ್ರು. ಸೊ ಈ ಒಂದು ಹನುಮಾನ ನಾವು ಸುತ್ತಕೊಂಡು ನಾವು ಔಟ್ಸೈಡ್ ಹೋಗೋಂಥ ಅವಕಾಶ ಇತ್ತು. ಬಟ್ ಈಗ ತುಂಬ ರಶ್ ಇರೋ ಕಾರಣ ಯಾರನ್ನೂ ಒಳಗಡೆ ಬಿಡ್ತಾ ಇರಲಿಲ್ಲ, ಎಲ್ಲ ಹೊರಗಡೆಯಿಂದನೇ ನೋಡ್ಕೊಂಡು ಹೋಗಿ ಅಂತ ಹೇಳ್ತಾಯಿದ್ರು. ಬಟ್ ಹೊರಗಡೆ ಅಷ್ಟು ನೀಟಾಗಿ ಕ್ಲಿಯರಾಗಿ ಕಾಣಿಸ್ತಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಓಪನ್ ಇದ್ದಾಗ ನಾನು ಖಂಡಿತ ಇದನ್ನು ನೀಟಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ ಹನುಮಾನ್ಜಿನ. ಸೊ ಸದ್ಯಕ್ಕೆ ಈಗ ಹನುಮಾನ್ಜಿ ನಮಗೆ ಇಷ್ಟೇ ಕಾಣಿಸ್ತಾ ಇರೋದು. ಹಾಗೆ ಇಲ್ಲಿನ ವಿಶೇಷತೆ ಏನು ಅಂದರೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಎತ್ತರವಾಗಿರುವ ಮಲಗಿರುವ ಅಂದರೆ 21 ಅಡಿ ಎತ್ತರ ಇರುವ Hanuman ನಮಗೆ ಕಾಣಿಸೋದು ಈ ಒಂದು ಪ್ರಯಾಗ್ರಾಜಲ್ಲೇ. ಸೊ ಇದು ಇಲ್ಲಿನ ವಿಶೇಷ ಅಂತ ಹೇಳ್ಬೋದು.
ಹಾಗೆ ಟೆಂಪಲ್ ವಿಷಯಕ್ಕೆ ಬಂದರೆ ಪಾತಾಳ್ಪುರಿ ಇರ್ಬೋದು, ಮತ್ತು ಹನುಮಾನ್ಜಿ, ನಾಗವಾಸುಕಿ ಎಲ್ಲ ಟೆಂಪಲ್ ಕೂಡ ಈಗ ಸ್ವಲ್ಪ ಬ್ಯುಸಿ ಅಂತ ಹೇಳ್ಬೋದು. ತುಂಬ ಅತಿ ಹೆಚ್ಚು ಬಿಸಿಲಿದೆ ಈಗ ಬಂದರೆ ಅಂತೂ. ಆಲ್ಮೋಸ್ಟ್ ಒಂದು 49-50 ಡಿಗ್ರಿ ಇದೆ ಅಂತ ಹೇಳ್ಬೋದು. ಅಷ್ಟು ಬಿಸಿಲಿದೆ UP. ಕರ್ನಾಟಕದಿಂದ ಬರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಸ್ವಲ್ಪ ಏನು ಜಾಸ್ತಿನೇ ಕಷ್ಟ ಆಗ್ಬೋದು ಅಂತ ಹೇಳ್ಬೋದು. ಅಷ್ಟು ಟೆಂಪ್ರೇಚರ್ ಇಲ್ಲಿ ಅತಿ ಹೆಚ್ಚು ಇದೆ. ಆದರೂ ಕೂಡ ಈಗಲೂ ಜನ ಅಷ್ಟೇ ಒಂದು ಭಕ್ತಿಯಿಂದ ಬಂದು ಹೋಗ್ತಾ ಇದ್ದಾರೆ. ಸೊ ನೀವು ಯಾರಾದರೂ ಬರೋ ಪ್ಲ್ಯಾನ್ ಮಾಡೋದಿದ್ದರೆ ಸೊ ನೆಕ್ಸ್ಟು ಆಗಸ್ಟ್ ಅಥವಾ ಸೆಪ್ಟೆಂಬರ್ ಮಂತ್ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಆ ಟೈಮಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಗಂಗಾ ನದಿನೂ ಕೂಡ ನೀವು ನೋಡ್ಬೋದು. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ವೆಹಿಕಲ್ಸಿಂದ ಹಿಡಿದು ಸೊ ಎಲ್ಲ ಒಂದು ಅವೈಲಬಿಲಿಟಿ ನಿಮಗೆ ಈಗ ಅವಕಾಶ ಇದೆ. ಅಥವಾ ಓನ್ ವೆಹಿಕಲ್ಸಲ್ಲಿ ಬಂದರೂ ಕೂಡ ನೀವು ಆರಾಮಾಗಿ ಬಂದು ಎಲ್ಲ ಕಡೆ ನೋಡ್ಕೊಂಡು ಹೋಗ್ಬೋದು. ಇನ್ನು ಸೆಕ್ಟರ್ಗಳು ನೋಡ್ತಾ ಇರ್ಬೋದು. ಸೊ ಆಲ್ಮೋಸ್ಟು ತೆರವುಗೊಳಿಸ್ತಾ ಇದ್ದಾರೆ ಆ್ಯಂಡ್ ಸಂಪೂರ್ಣವಾಗಿ ಇನ್ನೇನು ಮುಗಿತಾ ಇದೆ, ಇನ್ನೊಂದು 10 to 20% ಅಷ್ಟು ಉಳ್ಕೊಂಡಿದೆ ಅಂತ ಹೇಳ್ಬೋದು. ಟ್ರಸ್ಟ್ಗಳು ಕೆಲವೊಂದೊಂದು ಇದೆ, ಅಂದರೆ ಬೆರಳೆಣಿಕೆ ಅಷ್ಟಿದೆ. ಹಾಗೂ ಊಟ ಕೆಲವೊಂದು ಟ್ರಸ್ಟ್ ಕಡೆಯಿಂದ ಫ್ರೀಯಾಗಿ ಈಗಲೂ ಕೊಡ್ತಾ ಇದ್ದಾರೆ. ಇನ್ನು ಸಂಪೂರ್ಣವಾಗಿ ಮಹಾಕುಂಭಮೇಳ ಖಾಲಿಯಾಗಿದೆ. ಇನ್ನೇನು ಆಗಸ್ಟ್ ತಿಂಗಳಲ್ಲಿ ಇಲ್ಲಿ ಮಳೆ ಶುರುವಾಗುತ್ತೆ. ಸೊ ಆಗ ನಿಮಗೆ ತೋರಿಸ್ತೀನಿ ಗಂಗಾ ನದಿ. ಸೊ ಅಷ್ಟರೊಳಗಡೆ ಈ ಒಂದು ಟೆಂಟ್ಗಳೆಲ್ಲ ಖಾಲಿ ಮಾಡಿದರೆ ಓಕೆ, ಇಲ್ಲಾಂದರೆ ಸಂಪೂರ್ಣವಾಗಿ ಇಲ್ಲಿ ಏನು ನೋಡ್ತಾ ಇದ್ವಿ Hanuman ಟೆಂಪಲ್ವರೆಗೂ ಕೂಡ ನದಿ ಹರಿಯುವಂತಹ ಚಾನ್ಸಸ್ ಇದೆ. ಅಂದರೆ 10,000 ಹೆಕ್ಟೇರ್ ಪ್ರದೇಶ ಇಲ್ಲಿ ಮುಚ್ಕೊಂಡೋಗಿ ಸಂಪೂರ್ಣವಾಗಿ ಗಂಗಾ ನದಿಯಿಂದ ಆವೃತವಾಗ್ತಾ ಇದೆ ಅಂತ ಹೇಳ್ಬೋದು. ಸೊ ಇದು ಇವತ್ತು ಫಸ್ಟ್ ಮಳೆ ಬಂದಿದೆ, ಈಗ ನೋಡ್ತಾ ಇರ್ಬೋದು. ಸೊ ನೀರಂತೂ ತುಂಬಾ ಕಮ್ಮಿ ಆಗಿದೆ ಗಂಗಾ ನದಿ, ಆದರೂ ಕೂಡ ಅಷ್ಟೇ ವೇಗವಾಗಿ ಈ ಒಂದು ಗಂಗಾ ನದಿ ಹರಿತಾ ಇದೆ ಅಂತ ಹೇಳ್ಬೋದು. ಹಾಗೆ ಇದೆಲ್ಲ ನೀವು ಸೆಕ್ಟರ್ 3 ಏನು ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದ್ರಿ, ಸೊ ಆ ಕಡೆ ಒಂದು ಪ್ಲೇಸು ಈಗ ಸಂಪೂರ್ಣವಾಗಿ ಕಾಣಿಸ್ತಾ ಇದೆ. ಆ ಕಡೆ ಏನು ಬ್ರಿಡ್ಜ್ ಕಾಣುತ್ತಿದೆ, ಶಾಸ್ತ್ರಿ ಬ್ರಿಡ್ಜ್. ಸೊ ಸಂಪೂರ್ಣವಾಗಿ ಎಲ್ಲ ಕೂಡ ಇಲ್ಲಿ ನೆಲಸಮವಾಗಿ ಒಂದೇ ಥರ ಕಾಣಿಸ್ತಾ ಇದೆ. ನೀವು ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಅತಿ ವಿಸ್ತಾರವಾದ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಏನು ಕಾಣಿಸ್ತದೆ ಇದೆಲ್ಲ ಕೂಡ ಗಂಗಾ ನದಿಯಿಂದ ಸಂಪೂರ್ಣವಾಗಿ ಮುಚ್ಕೊಂಡು ಹೋಗುತ್ತೆ. ಆ ಒಂದು ಟೈಮಲ್ಲಿ ಅದು ನೋಡೋದಕ್ಕೆ ತುಂಬಾ ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ಮೇಲ್ಗಡೆ ನಿಂತ್ಕೊಂಡು ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ರೆ ಇಲ್ಲಿ ಸಂಪೂರ್ಣವಾಗಿ ನೀರು ಹರಿತಾ ಇರೋದು ನಮಗೆ ಕಾಣಿಸುತ್ತೆ. ಇದೆಲ್ಲ ಆಲ್ಮೋಸ್ಟ್ ತ್ರಿವೇಣಿ ಸಂಗಮ ಬಂದಿದ್ದೀರಲ್ಲ, ಸೊ ಆ ಸೈಡು ಈ ಒಂದು ಪ್ಲೇಸು. ಈಗಲೂ ಕೂಡ ಎಲ್ಲ ನಾನು ಹೇಳ್ದಂಗೆ ವೆಹಿಕಲ್ಸ್ ನಿಮಗೆ ಎಲ್ಲ ರೀತಿ ಇಲ್ಲಿ ಫೆಸಿಲಿಟೀಸ್ ಇದೆ. ನೀವು ಡೈರೆಕ್ಟಾಗಿ ಅಂದರೆ ಈಗ ಕಮ್ಮಿ ಚಾರ್ಜ್ ತೊಗೋತಾರೆ, ಆಗಿನ ಥರ ಡಬಲ್ ಚಾರ್ಜ್ ಎಲ್ಲ ಕೇಳೋದಿಲ್ಲ. ಈಗ ನಾರ್ಮಲ್ ರೇಟ್ ಬಂದಿದೆ. ಸೊ ನೀವು ವೆಹಿಕಲ್ಸಲ್ಲಿ ಆರಾಮಾಗಿ ಬಂದು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಹಾಗೆ ಬೋಟಿಂಗ್ ವಿಷಯಕ್ಕೆ ಬಂದರೆ ಈಗಲೂ ಕೂಡ ತುಂಬಾ ಚೆನ್ನಾಗಿ ಬೋಟಿಂಗ್ ನಡೀತಾ ಇದೆ ಅಂತ ಹೇಳ್ಬೋದು. ಆವಾಗೆಲ್ಲ ನಮಗೆ ಟೈಮಿಂಗ್ಸ್ ಇರ್ತಾಯಿತ್ತು, 10 ನಿಮಿಷ 15 ನಿಮಿಷ ಅಂತ ಹೇಳ್ಬಿಟ್ಟು. ಈಗ ಒಂದು ಹಾಫ್ ಆನ್ ಅವರ್ವರೆಗೂ ನಿಮ್ಮನ್ನು ಬೋಟಿಂಗು ತುಂಬಾ ಚೆನ್ನಾಗಿ ನೀರೊಳಗಡೆ ನೀವು ಆಟಾಡ್ಕೊಂಡು ಬರ್ಬೋದು. ತುಂಬಾ ಚೆನ್ನಾಗಿ ಬೋಟಿಂಗ್ ವ್ಯವಸ್ಥೆ ಈಗ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಇನ್ನೊಂದೇನು ಅಂದರೆ ನೆಕ್ಸ್ಟು ಏನು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮಂತಲ್ಲಿ ತುಂಬಾ ರಶ್ ಆಗೋ ಚಾನ್ಸಸ್ ಮತ್ತೆ ಇದೆ ಅಂತ ಇಲ್ಲಿ ಜನ ಹೇಳ್ತಾ ಇದ್ದಾರೆ. ಯಾಕಂದರೆ ಟೈಮಲ್ಲಿ ಮಳೆಗಾಲ ಇರೋದ್ರಿಂದ ಈ ಒಂದು ನದಿ ನೋಡೋದಕ್ಕೆ ಮತ್ತು ಇಲ್ಲಿ ಜನ ಇಲ್ಲಿ ಪೂಜೆ ಮಾಡೋದಕ್ಕೆ ಅತಿ ಹೆಚ್ಚು ಬರ್ತಾರೆ ಅಂತ ಆ ಟೈಮಲ್ಲಿ ಹೇಳ್ತಾ ಇದ್ದಾರೆ. ಸೊ ತಿಳಿಸ್ತೀನಿ ನಿಮಗೆ ಯಾವುದಕ್ಕೂ ನಾನು ಅಪ್ಡೇಟ್ನ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಸುತ್ತಮುತ್ತ ಎಲ್ಲ ಒಂದು ಏನು ಸೆಕ್ಟರ್ ಕಾಣ್ತಿದೆ, ಎಲ್ಲ ಕಡೆ ಜನ ಇದ್ದಾರೆ. ಆ್ಯಂಡ್ ಈ ಒಂದು ತ್ರಿವೇಣಿ ಸಂಗಮದಲ್ಲಂತೂ ತುಂಬಾ ಜನ ಇದ್ದಾರೆ ಅಂತ ಹೇಳ್ಬೋದು. ಮಿನಿಮಮ್ ಒಂದು 5000ಗಿಂತ ಅತಿ ಹೆಚ್ಚು ಜನ ಈಗಲೂ ಕೂಡ ಬರ್ತಾ ಇದ್ದಾರೆ ಇಲ್ಲಿ ಮಹಾಕುಂಭ ಮೇಳ ಆದಮೇಲೆ. ಇಲ್ಲಿ ನೋಡ್ತಾ ಇರೋದು ಇದು ತ್ರಿವೇಣಿ ಸಂಗಮ ಪ್ಲೇಸು. ಸೊ ಇದು ಮಧ್ಯಾಹ್ನದ ಹೊತ್ತು, ಬೆಳಗ್ಗೆ ಟೈಮ್ ಇನ್ನೂ ತುಂಬ ಜನ ಬರ್ತಾರೆ ಅಂತ ಹೇಳ್ಬೋದು. ಇವತ್ತು ಸ್ವಲ್ಪ ಬಿಸಿಲು ಕಮ್ಮಿ ಇದೆ. ಈ ಟೈಮಲ್ಲಿ ಇಲ್ಲಿ ತುಂಬಾ ಬಿಸಿಲು ಮತ್ತು ತುಂಬಾ ಸೆಕೆ ಇದೆ ಅಂತ ಹೇಳ್ಬೋದು. ಆದರೂ ಕೂಡ ಜನ ತುಂಬಾ ಬರ್ತಾ ಇದ್ದಾರೆ. ಆ್ಯಂಡ್ ಈ ರೀತಿ ಟೂರಿಸ್ಟ್ಗಳಂತೂ ತುಂಬ ಜನ ಬರ್ತಾ ಇದ್ದಾರೆ. ಈ ಒಂದು ಮಹಾಕುಂಭ ಮೇಳ ತುಂಬಾ ಅದ್ಭುತವಾಗಿ ನಡೀತು ಅಂತ ಹೇಳ್ಬೋದು. ಹಾಗೆ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ನನ್ನ ಧನ್ಯವಾದವನ್ನು ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಸೊ ಎಲ್ರಿಗೂ ಕೂಡ thank you so much.
सब 50 ही पड़ता है यार इसका।